ಒಮ್ಮೆ ಒಂದು ಕುದುರೆ ಮತ್ತು ಒಂದು ಜಿಂಕೆ ನಡುವೆ ಭೀಕರ ಜಗಳ ನಡೆಯಿತು. ಜಿಂಕೆಗೆ ತೀಕ್ಷ್ಣವಾದ ಕೊಂಬುಗಳಿದ್ದವು. ಅವುಗಳಿಂದ ಅದು ಕುದುರೆಯನ್ನು ಭಾರಿಯಾಗಿ ಗಾಯಗೊಳಿಸಿ, ಅವಮಾನಿಸಿ ಕಾಡಿನಿಂದ ಓಡಿಸಿತು. ಕುದುರೆ ದೂರ ಓಡಿತು. ಅದಕ್ಕೆ ದೇಹದ ನೋವಿಗಿಂತ ಮನದ ನೋವೇ ಹೆಚ್ಚಿತ್ತು. ಅವಮಾನ, ಕೋಪ, ಪ್ರತೀಕಾರದ ಬೆಂಕಿ ಅದರ ಒಳಗೆ ಉರಿಯುತ್ತಿತ್ತು. ನಾನು ಶಾಂತಿ ಬೇಡ, ಪ್ರತೀಕಾರ ಬೇಕು ಎಂದು ಅದು ತೀವ್ರವಾಗಿ ಯೋಚಿಸಿತು. ಅಷ್ಟರಲ್ಲಿ ಒಂದು ಮರದ ಕೆಳಗೆ ಆಯುಧಗಳೊಂದಿಗೆ ಕುಳಿತಿದ್ದ ಒಬ್ಬ ಬೇಟೆಗಾರನನ್ನು ಅದು ನೋಡಿತು. ಕುದುರೆ ಅವನ ಬಳಿ ಹೋಗಿ ಹೇಳಿತು, ನೀನು ಬುದ್ಧಿವಂತ, ನಿನ್ನ ಬಳಿ ಆಯುಧಗಳಿವೆ. ನನ್ನನ್ನು ಅವಮಾನಿಸಿದ ಆ ಜಿಂಕೆಯನ್ನು ಕೊಲ್ಲಲು ನನಗೆ ಸಹಾಯ ಮಾಡ್ತೀಯಾ? ಬೇಟೆಗಾರ ಕುತಂತ್ರಿ. ಅವನು ನಗುತ್ತಾ ಹೇಳಿದ, ನಾನು ಸಹಾಯ ಮಾಡ್ತೇನೆ, ಆದ್ರೆ ಒಂದು ಷರತ್ತಿದೆ. ಜಿಂಕೆ ವೇಗವಾಗಿ ಓಡುತ್ತದೆ. ಅದನ್ನು ಕೊಲ್ಲಬೇಕಾದರೆ ನಾನು ನಿನ್ನ ಬೆನ್ನು ಮೇಲೆ ಕೂತು ಬಿಲ್ಲು ಹಾರಿಸಬೇಕು. ಅದಕ್ಕಾಗಿ ನಿನ್ನ ಬಾಯಿಗೆ ಕಡಿವಾಣ ಹಾಕಬೇಕು. ನಿನ್ನನ್ನು ನಾನು ನಿಯಂತ್ರಿಸಬೇಕು. ಕೋಪದಿಂದ ಕಣ್ಣು ಮುಚ್ಚಿದ ಕುದುರೆ ಯೋಚಿಸಲೇ ಇಲ್ಲ. ಸರಿ, ಜಿಂಕೆಯನ್ನು ಕೊಲ್ಲು, ನಾನು ಒಪ್ಪುತ್ತೇನೆ. ಕ್ಷಣಾರ್ಧದಲ್ಲಿ ಬೇಟೆಗಾರ ಕುದುರೆಯ ಬಾಯಿಗೆ ಕಡಿವಾಣ ಹಾಕಿ ಅದರ ಮೇಲೆ ಕೂತು ಬಿಲ್ಲು ಹಿಡಿದ. ಇಬ್ಬರೂ ಜಿಂಕೆಯನ್ನು ಬೆನ್ನಟ್ಟಿದರು. ಕುದುರೆ ತನ್ನ ಸಂಪೂರ್ಣ ಶಕ್ತಿಯಿಂದ ಓಡಿತು. ಜಿಂಕೆ ದಣಿದಿತು. ಸಮಯ ನೋಡಿದ ಬೇಟೆಗಾರ ಬಾಣ ಹಾರಿಸಿದ. ಜಿಂಕೆ ಬಿದ್ದಿತು. ಕುದುರೆಯ ಹೃದಯದಲ್ಲಿ ಸಂತೋಷ ತುಂಬಿತು. ನನ್ನ ಶತ್ರು ಸತ್ತಿದ್ದಾನೆ, ಧನ್ಯವಾದಗಳು, ಈಗ ಕಡಿವಾಣ ತೆಗೆದು ನನ್ನನ್ನು ಬಿಡು ಎಂದು ಅದು ಹೇಳಿತು. ಬೇಟೆಗಾರ ಜೋರಾಗಿ ನಕ್ಕ. ಬಿಡುಬೇಕಾ? ಈಗ ನೀನು ಸ್ವತಂತ್ರನಲ್ಲ. ಈ ಕಡಿವಾಣ ನೀನೇ ಒಪ್ಪಿಕೊಂಡೆ. ಇಂದಿನಿಂದ ನೀನು ನನ್ನದಾಗಿದ್ದೀಯ. ಆಗ ಕುದುರೆಗೆ ಸತ್ಯ ಅರಿವಾಯಿತು. ಪ್ರತೀಕಾರದ ಕೋಪದಲ್ಲಿ ತೆಗೆದುಕೊಂಡ ನಿರ್ಧಾರ ಅದರ ಸ್ವಾತಂತ್ರ್ಯವನ್ನು ಕಸಿದುಕೊಂಡಿತ್ತು. ಶತ್ರುವಿಗೆ ವಿರುದ್ಧವಾಗಿ ಉಪಯೋಗಿಸೋಣ ಎಂದ ಕಡಿವಾಣ ಇದೀಗ ಅದರ ಕತ್ತಿಗೆ ಬಿದ್ದ ಶಾಶ್ವತ ಬಂಧನವಾಗಿತು. ಪಾಠ: ಕೋಪವೇ ಮಾನವನ ದೊಡ್ಡ ಶತ್ರು. ಅದು ಹೊರಗಿಂದ ಬರುವುದಿಲ್ಲ, ಒಳಗಿಂದಲೇ ಎದ್ದುಕೊಳ್ಳುತ್ತದೆ. ಪ್ರತೀಕಾರ ಹೃದಯವನ್ನು ಹಿಡಿದಾಗ ಬುದ್ಧಿ ಮನಸ್ಸಿನಿಂದ ಹೊರಟು ಹೋಗುತ್ತದೆ. ಕುದುರೆಯಂತೆಯೇ ಅನೇಕ ಜನರು ಒಂದು ಕ್ಷಣದ ಕೋಪಕ್ಕಾಗಿ ತಮ್ಮ ಶಾಂತಿ, ಗೌರವ, ಭವಿಷ್ಯ ಇನ್ನೊಬ್ಬರ ಕೈಗೆ ಒಪ್ಪಿಸುತ್ತಾರೆ. ಕೋಪದಲ್ಲಿ ಕಾಣಿಸುವ ಪರಿಹಾರ ಜೀವನಪೂರ್ತಿ ಶಿಕ್ಷೆಯಾಗಬಹುದು. ನಾವು ಧರಿಸುವ ಹಲವಾರು ಸರಪಣಿಗಳು ಇತರರು ಹಾಕುವುದಿಲ್ಲ. ನಾವು ಭಾವನಾತ್ಮಕ ದುರ್ಬಲತೆಯಲ್ಲಿ ತಾವೇ ಹಾಕಿಕೊಳ್ಳುತ್ತೇವೆ. ಒಬ್ಬ ಶತ್ರು ನಿಮ್ಮನ್ನು ಒಮ್ಮೆ ಮಾತ್ರ ನೋಯಿಸಬಹುದು, ಆದರೆ ಕೋಪ ನಿಮ್ಮ ಜೀವನವನ್ನೇ ನಾಶಮಾಡಬಹುದು. ಪ್ರತಿಕ್ರಿಯಿಸುವ ಮೊದಲು ನಿಲ್ಲಿ. ನಿರ್ಧಾರ ಮಾಡುವ ಮೊದಲು ಯೋಚಿಸಿ. ಒಂದು ತಪ್ಪು ನಿರ್ಧಾರ ನಿಮ್ಮ ಸ್ವಾತಂತ್ರ್ಯ, ಆತ್ಮಗೌರವ, ಮನಃಶಾಂತಿ, ನೀವು ಜೀವನಪೂರ್ತಿ ಕಾಪಾಡಿದ ಎಲ್ಲವನ್ನೂ ಕಳಸಬಹುದು. ಒಂದು ನಿಮಿಷ ನಿಲ್ಲಿ, ಯೋಚಿಸಿ. ಕೋಪ ಯಾರಾದರೊಬ್ಬರ ಜೀವನದ ಸ್ವಾತಂತ್ರ್ಯ ಕಸಿದುಕೊಂಡದ್ದು ನೀವು ನೋಡಿದ್ದೀರಾ? ಹೌದು ಅಂದರೆ ಹೌದು ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಇಲ್ಲ ಅಂತ ಕಮೆಂಟ್ ಮಾಡಿ.